ಪಕ್ಷ ಶುದ್ಧೀಕರಣ ಆಗಬೇಕು, ಅಪ್ಪ ಮಕ್ಕಳ ಕೈಯಿಂದ ಪಕ್ಷವನ್ನ ಮುಕ್ತಗೊಳಿಸಬೇಕು, ಹಿಂದೂ ಕಾರ್ಯಕರ್ತರ ಆಶಯ ಈಡೇರಬೇಕು ಎಂಬ ಕಾರಣದಿಂದ ಚುನಾವಣೆಗೆ ನಿಂತಿದ್ದ ಅನ್ನೋ ಅಂಶವನ್ನ ಮಾಜಿ ಸಚಿವ KS. Eshwarappa ಪುನರುಚ್ಚರಿಸಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, yadiyurappa ಅವರ ಕಾರಣದಿಂದ ಲಿಂಗಾಯತ ಸಮಾಜ ಬಿಜೆಪಿ ಜೊತೆಗಿದೆ ಅಂತಾರೆ.
ಎರಡನೇ
ಒಂದೇ ಸಮುದಾಯ ಸಾಕೆ ಈ ಬಾರಿ ಚುನಾವಣೆಯಲ್ಲಿ ಜೆಡಿಎಸ್ ಜೊತೆ ಮೈತ್ರಿ ಮಾಡಿಕೊಳ್ತು, ಆದ್ರೆ ಹಿಂದುಳಿದ ಸಮುದಾಯವನ್ನ ಕೈ ಬಿಡ್ತು, ಒಂದು ಟಿಕೆಟ್ ಕೂಡ ಕೊಡ್ಲಿಲ್ಲ. ಚರ್ಚೆ ಆಗ್ಬೇಕು ಎಂಬ ಒಂದೇ ಉದ್ದೇಶದಿಂದ ನಾನು ಸ್ಪರ್ಧೆ ಮಾಡಿದ್ದೆ ಎಂದ್ರು. ಈ ಹಿಂದೆ ಬಿಜೆಪಿ ಅತಿ ಹೆಚ್ಚು ಸ್ಥಾನವನ್ನ ಪಡೆದಿತ್ತು, ಈಗ ಕಡಿಮೆ ಆಯಿತು. ಈ ಹಿಂದೆ ವಿಧಾನಸಭೆಯಲ್ಲೂ ಸೋಲಾಗಿತ್ತು. ಹಿಂದುಳಿದ ಸಮಾಜ, ದಲಿತ ಸಮಾಜ ತಾತ್ಸಾರ ಮಾಡಿದ್ದಕ್ಕೆ, ನಮ್ಮಲ್ಲಿ ಚರ್ಚೆ ಆಗದಿದ್ದಕ್ಕೆ, ಎಲ್ಲಾ ಕಾರ್ಯಕರ್ತರು ನೋವಲ್ಲಿ ಇದ್ದಿದ್ದಕ್ಕೆ ಈ ಫಲಿತಾಂಶ ಬಂತು. ರಾಷ್ಟ್ರೀಯ ನಾಯಕರು ಇದನ್ನ ಗಮನಿಸ್ತಾರೆ ಅಂತ ಭಾವಿಸುತ್ತೇನೆ ಅಂತ ಈಶ್ವರಪ್ಪ ಹೇಳಿದ್ರು.
ಕೇಂದ್ರ ನಾಯಕರ ಅಪೇಕ್ಷೆ ತಕ್ಕಂತೆ ಕರ್ನಾಟಕ ರಾಜ್ಯದಲ್ಲಿ ಅಪ್ಪ ಮಕ್ಕಳ ಕೈಯಲ್ಲಿದೆ, ಅದನ್ನು ಮುಕ್ತ ಮಾಡಬೇಕು ಅನ್ನೋದು ಒಂದು. ಮೂರನೇ ಅಂಶ, ಈ ಎಲ್ಲ ಹಿಂದುತ್ವವಾದಿಗಳ ಶಕ್ತಿ ಕುಗ್ಸಂಥ ಪ್ರಯತ್ನ. ಇಡೀ ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ತಮ್ಮ ಕಷ್ಟ ಎಲ್ಲಿ ಹೇಳ್ಕೋಬೇಕು ಅನ್ನೋಂಥ ಗೊಂದಲದಲ್ಲಿದ್ದಾರೆ. ಪಕ್ಷ ಸಾಮೂಹಿಕ ನಾಯಕತ್ವದಲ್ಲಿ ನಡೀತಾ ಇಲ್ಲ. ಹಿಂದೆ ಅನಂತಕುಮಾರ್, ಯಡಿಯೂರಪ್ಪನವರು, ನಾನು, ಡಿ ಎಸ್ ಶಂಕರಮೂರ್ತಿಯವರು, ವಿ ಎಸ್ ಆಚಾರ್ಯ, ರಾಮಚಂದ್ರ ರಾಮಚಂದ್ರ ಗೌಡರು, ಎಲ್ಲ ಹಿರಿಯರು ಕೂತು ಚರ್ಚೆ ಮಾಡಿ ಎಲ್ಲ ತೀರ್ಮಾನಗಳನ್ನು ತಗೋತಾ ಇದ್ವಿ. ಈ ಯಾವ ತೀರ್ಮಾನನೂ ಕೂಡ ತಂದೆ ಮಕ್ಕಳು ಕೂತು ತೀರ್ಮಾನ ತಗೋತಾ ಇರೋದು ಕಾಣ್ತಾ ಇದ್ದೀವಿ. ಉದಾಹರಣೆಗೆ ಅನೇಕ ವ್ಯಕ್ತಿಗಳು ಅನೇಕ ವರ್ಷಗಳಿಂದ shivamogga, ದಕ್ಷಿಣ ಕನ್ನಡ ಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದರೂ ಕೂಡ ಇತ್ತೀಚೆಗೆ ಬಂದಂಥ ಧನಂಜಯ ಸರ್ಜಿ ಅವರಿಗೆ ತಂದೆ ಮಕ್ಕಳು ಇಬ್ಬರೇ ಸೇರಿಕೊಂಡು ತೀರ್ಮಾನ ಮಾಡಿ ಟಿಕೆಟ್ ಕೊಟ್ಟಿದ್ದು. ಇದು ಉದಾಹರಣೆ, ಇಂಥವು ಬೇಕಾದಷ್ಟು ಹೇಳಬಲ್ಲೆ. ಮತ್ತು ತುಂಬ ವಿಶೇಷ ಅಂತಂದರೆ ಯಡಿಯೂರಪ್ಪನವ್ರ ಶಕ್ತಿಯಿಂದ ಲಿಂಗಾಯತ್ ಸಮಾಜ ಭಾರತೀಯ ಜನತಾ ಪಾರ್ಟಿ ಜೊತೆಗಿದೆ.
ಆದರೆ ಒಂದೇ ಸಮಾಜ ಸಾಕ? ಇತ್ತೀಚೆಗೆ ಕೇಂದ್ರ ಸರ್ಕಾರದ ಕೇಂದ್ರ ನಾಯಕರೆಲ್ಲ ಚರ್ಚೆ ಮಾಡಿ ತೀರ್ಮಾನ ಮಾಡಿ ಜೆ ಡಿ ಎಸ್ ಜೊತೆಗೆ ಮೈತ್ರಿ ಮಾಡಿಕೊಂಡ್ರು. ಅದು ನಮಗೆ ಈ ಲೋಕಸಭಾ ಚುನಾವಣೆ ಲಾಭ ಆಯಿತು. ಆದರೆ ಸಂಪೂರ್ಣ ಹಿಂದುಳಿದ ಸಮಾಜವನ್ನು ಭಾರತೀಯ ಜನತಾ ಪಾರ್ಟಿ ತಾತ್ಸಾರ ಮಾಡ್ತಾ ಇದೆ. ಲೋಕಸಭೆ ಚುನಾವಣಾ ಸಂದರ್ಭದಲ್ಲಿ ಇಡೀ ರಾಜ್ಯದಿಂದ ಕುರುಬರು, ಉಪ್ಪಾರರು, ಮಡಿವಾಳರು ಎಲ್ಲ ಸಮಾಜದವರು ಕೂಡ ಹಿಂದುಳಿದವ್ರಿಗೊಂದು ಅವಕಾಶ ಮಾಡಿಕೊಡಿ, ಕುರುಬರಿಗೊಂದು ಅವಕಾಶ ಮಾಡಿಕೊಡಿ, ಬಹಳ ಜ ಮೂರನೇ ಶಕ್ತಿಯಾಗಿದ್ದಾರೆ ಕರ್ನಾಟಕದಲ್ಲಿ ಅಂತ ಹೇಳ್ತಾ ಇದ್ರು. ಒಂದೂ ಕೊಡಲಿಲ್ಲ. ಈಗ ಈ ಎಲ್ಲ ಅಂಶಗಳು ಕರ್ನಾಟಕ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ. ಚರ್ಚೆ ಆಗಬೇಕು ಅನ್ನೋಂಥ ಒಂದೇ ಉದ್ದೇಶಕ್ಕೆ ನಾನು ಚುನಾವಣೆ ಸ್ಪರ್ಧೆ ಮಾಡಿದ್ದು ಕೂಡ. ನಾನು ಗೆದ್ದು ಬಿಡ್ತೀನಿ ಅನ್ನೋಂಥ ಆಮೇಲೆ ಮಾಡ್ತೀನಿ ನಂಬಿಕೆ ನನಗೇನು ಇರಲಿಲ್ಲ. ಆದರೆ ಚುನಾವಣೆ ಸ್ಪರ್ಧೆ ಮಾಡಬೇಕು ಬೇಡ ಅಂತ ಚರ್ಚೆ ಮಾಡಿದಾಗ ಇಡೀ ಜಿಲ್ಲೆಯ ಜನ ಇಂಥ ಪರಿಸ್ಥಿತಿ ಭಾರತೀಯ ಜನತಾ ಪಾರ್ಟಿಲಿ ಇರಬೇಕಾದ್ರೆ ರಾಜ್ಯದ ನಾಯಕರು, ಕೇಂದ್ರ ನಾಯಕರು, ಪರಿವಾರದವರು ಎಲ್ಲರೂ ಕೂಡ ಈ ಪರಿಸ್ಥಿತಿಯನ್ನು ಸರಿ ಮಾಡಬೇಕಾದ್ರೆ ಚುನಾವಣೆ ಸ್ಪರ್ಧೆ ಮಾಡೋದು ಸೂಕ್ತ ಅಂತ ಹೇಳಿದ್ದಕ್ಕೋಸ್ಕರ ಸ್ಪರ್ಧೆ ಮಾಡಿದೆ ನಾನು. ಪ್ರಾರಂಭದಲ್ಲಿ ನಿರೀಕ್ಷೆಗೆ ಮೀರಿ ಬೆಂಬಲ ಸಿಕ್ತು. ನಾಮಿನೇಷನ್ ಮೂವತ್ತು ಮೂವತ್ತೈದು ಸಾವಿರ ಜನಕ್ಕೂ ಹೆಚ್ಚಿಗೆ ಬಂದರು. ಎಲ್ಲ ಮಂಡಲದಲ್ಲೂ ಕೂಡ, ಎಲ್ಲ ವಿಧಾನಸಭಾ ಕ್ಷೇತ್ರಕ್ಕೂ ಅತಿ ಹೆಚ್ಚು ಬೆಂಬಲ ಸಿಕ್ತು. ಒಂದು ವಾರ ಇರಬೇಕಾದ್ರೆ ಒಂದು ದೊಡ್ಡ ಸ ಮೆರವಣಿಗೆಯೂ ಕೂಡ ಆಯಿತು, ದೊಡ್ಡ ದೊಡ್ಡ ಸಮಾವೇಶಗಳಾಯಿತು. ಆದರೆ ರಾಜ್ಯದ ಜನ ನರೇಂದ್ರ ಮೋದಿಯವರನ್ನು ಮರೀಲಿಲ್ಲ. ಹಾಗಾಗಿ shivamogga ಲೋಕಸಭಾ ಕ್ಷೇತ್ರ ನರೇಂದ್ರ ಮೋದಿಯವರ ಪ್ರಭಾವದಿಂದ ಭಾರತೀಯ ಜನತಾ ಪಾರ್ಟಿ ಗೆದ್ದಿದ್ದು ಹೌದು. ಆದರೆ ನೋವಿನ ಸಂಗತಿ ಅಂತಂದರೆ, ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಕಳೆದ ಬಾರಿ ಇಪ್ಪತ್ತೈದು ಸ್ಥಾನವನ್ನು ನಾವು ಗೆದ್ದಿದ್ವಿ. ಅದೇ ನರೇಂದ್ರ ಮೋದಿಯ ಪ್ರಭಾವ ಇದ್ದು ಅದೇ ಭಾರತೀಯ ಜನತಾ ಪಾರ್ಟಿಗೆ ಕೇವಲ ಹದಿನೇಳು ಸ್ಥಾನವನ್ನು ಗೆಲ್ಲಂಥ ದುಸ್ಥಿತಿ ನಮಗೆ ಬಂತು. ಮಾನ ಮರ್ಯಾದೆ ಇಲ್ದಿರಂಥ ಮುಖ್ಯಮಂತ್ರಿ ಮತ್ತು ಗೃಹಮಂತ್ರಿ, ಅವ್ರ ಹೆಸರು ಬರೆದು ಬರ್ದ್ಯಾರ? ಈಶ್ವರಪ್ಪನವ್ರ ಹೆಸರು ಬರೆದಿದ್ರು, ಅವ್ರ ಹೆಸರು ಬರ್ದ್ಯಾರ? ಇದಕ್ಕೇನಾದರೂ ಕೂಡ ಮಾನ ಮರ್ಯಾದೆ ಇದೆಯಾ? ಇಲ್ಲಿ ವಕೀಲರು ಕೂತಾರೆ. ಮಂತ್ರಿಯ ಮೌಖಿಕ ಆದೇಶ ಅಂತಂತಂದ್ರೆ ಯಾರು ವಿದೇಶದ ಮಂತ್ರಿ ಬಂದು ಮೌಖಿಕ ಆದೇಶ ಕೊಡ್ತಾನೆ? ಬರಂತ ವಿಧಾನಸಭೆ ಚುನಾವಣೆ ನಾವು ಹಿಡಿಬೇಕಾದ್ರೆ ಲಿಂಗಾಯತರು, ಒಕ್ಕಲಿಗರು, ದಲಿತರು, ಹಿಂದುಳಿದವರು ಎಲ್ಲರೂ ಒಟ್ಟಾದರೆ ಮಾತ್ರ ಇದು ಅನುಕೂಲ ಆಗತ್ತೆ. ಯಾಕಂದರೆ ಹಿಂದೆ ನೀವು ಗಮನಿಸಿ, ಇಷ್ಟು ವರ್ಷ ನಾವು ರಾಜ್ಯದಲ್ಲಿ ಆಡಳಿತ ನಡೆಸಿದ್ದೀವಿ, ಪೂರ್ಣ ಬಹುಮತ ಒಮ್ಮೆನೂ ನಮಗೆ ಬಂದಿಲ್ಲ. ಯಾಕೆ ಕಾರಣ? ಹಿಂದುಳಿದವ್ರಿಗೆ, ದಲಿತರಿಗೆ ಯಾವ ಸ್ಥಾನಮಾನಗಳು ಕೊಡಬೇಕು ಕೊಡೋಕ್ಕಾಗಿಲ್ಲ. ನೋಡಿ, ನನಗೆ ಭಾರತೀಯ ಜನತಾ ಪಾರ್ಟಿ ಏನೂ ಅನ್ಯಾಯ ಮಾಡಿಲ್ಲ. ನಾನು ಹತ್ತು ಬಾರಿ ಹೇಳಿದ್ದೀನಿ. ನನ್ನ ತಾಯಿ ಒಂದು ಅಡಿಕೆ ಮಂಡಿನಲ್ಲಿ ಕೂಲಿ ಮಾಡ್ತಾ ಇದ್ದರು. ಎಮ್ ಎಲ್ ಎ ಮಾಡಿ, ಅನೇಕ ಇಲಾಖೆ ಮಂತ್ರಿ ಮಾಡಿ, ಉಪಮುಖ್ಯಮಂತ್ರಿ ತನಕ ತೊಗೊಂಡೋಗಿದ್ದಾರೆ. ಮೂವತ್ತೈದು ವರ್ಷ ಈ ಪಕ್ಷದಲ್ಲಿ ಕೆಲಸ ಮಾಡಿದ್ದೀನಿ. ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನನ್ನ ಕಣ್ಣೆದುರಿಗೆ ಈ ಪಕ್ಷ ಅರವತ್ತಾರಕ್ಕೆ ಇಳೀತು, ನನ್ನ ಕಣ್ಣೆದುರಿಗೆ ಇಪ್ಪತ್ತೈದು ಸ್ಥಾನದಿಂದ ಹದಿನೇಳಕ್ಕೆ ಇಳೀತು. ಹೇಳ್ಕೊತಿದ್ದಾರೆ yadiyurappa ನವರು ಮತ್ತು ವಿಜೇಂದ್ರ ಅವರು. ಸರ್ಕಾರ ಇದ್ದರೂ ಕೂಡ ನಾವು ಹದಿನೇಳು ಸ್ಥಾನ ಗೆದ್ದಿದ್ದೀವಿ, ಒಂಬತ್ತು ಯಾಕೆ ಹೋಯ್ತು? ಹೇಗೆ
ಐದು ಐದಕ್ಕೆ ಐದು ಕಿತ್ಕೊಂಡೋಯ್ತು ಹೈದರಾಬಾದ್ ಕರ್ನಾಟಕದಲ್ಲಿ.
ಯಾವ ಆ ಬರೀ ಹೈದರಾಬಾದ್ ಕರ್ನಾಟಕ ನಾನು ಹೇಳ್ತಿಲ್ಲ,
ಅಲ್ಲ, ಅಲ್ಲಿ ಕುರು ಕುರುಬರ ಸಮುದಾಯ.
ನೋ ನೋ ನಾನು ಬರೀ ಕುರುಬರೇ, ಕುರುಬರಿಗೂ ಕೊಡಬೇಕಿತ್ತು ಒಂದು ಅಂತ ಎಲ್ಲ ಕುರುಬರು ಇಡೀ ರಾಜ್ಯದಲ್ಲಿ ಹೇಳ್ತಾರೆ. ಒಂದು ಸ್ಥಾನನೂ ಕೊಟ್ಟಿಲ್ಲ, ಅದು ಹೌದು, ನಾನು ಇಲ್ಲ ಅನ್ನಲ್ಲ, ಅದೊಂದ್ರ ಬಗ್ಗೆನೇ ನಾನು ಇಲ್ಲ ಅಂತ ಹೇಳಕ್ಕೆ ಹೋಗಲ್ಲ. ಆದರೆ ಹಿಂದುಳಿದವ್ರನ್ನ ಇಷ್ಟು ತಾತ್ಸಾರ ಮಾಡಬಾರ್ದು. ಕುರುಬರಿಗೂ ಸೇರಿ, ಅದ್ರ ಕುರುಬರು ಸೇರ್ತಾರೆ. ನಾನು ಅದಕ್ಕೋಸ್ಕರ ಉಪ್ಪಾರರು ಹೇಳಿದೆ, ಮಡಿವಾಳರು ಹೇಳಿದೆ, ಬೇಕಾದಷ್ಟು ಜನ ಹಿಂದುಳಿದವ್ರಿದ್ದಾರೆ. ಪುಣ್ಯಕ್ಕೆ ಈ ಒಂದು ಚುನಾವಣೆ ಮುಗಿದ ನಂತರ ನಮ್ಮ ಸಿ ಟಿ ರವಿಗೆ ಎಮ್ ಎಲ್ ಸಿ ಮಾಡಿದ್ರು. ಒಂದಿಬ್ಬರನ್ನ ಹಿಂದುಳಿದವ್ರನ್ನ ಎಮ್ ಎಲ್ ಸಿ ಮಾಡಿದ್ದಾರೆ, ಒಬ್ಬ ಹಿಂದುತ್ವವಾದಿನ ಎಮ್ ಎಲ್ ಸಿ ಮಾಡಿದ್ದಾರೆ. ಸಂತೋಷ ನನಗೆ. ವಿರೋಧ ಪಕ್ಷ ನಾಯಕ ಆದರೂ ಕೂಡ ಸಿ ಟಿ ರವಿ ತುಂಬ ಸಂತೋಷ. ಯಾಕೆ ಅಂತಂದರೆ ಈ ಒಂದು ಕಾಂಗ್ರೆಸ್ಸಿನ ಪರಿಸ್ಥಿತಿಗಳ ಬಗ್ಗೆ ಎದುರಿಸಂಥ ಶಕ್ತಿ ಒಬ್ಬ ಹಿಂದುತ್ವವಾದಿ ನಾಯಕ ಸಿ ಟಿ ರವಿ ಆಗ್ತಾರೆ. ಅವರು ವಿರೋಧ ಪಕ್ಷ ನಾಯಕ ಆಗಲಿ ವಿಧಾನ ಪರಿಷತ್ತಲ್ಲಿ ನನ್ನ ಆಸೆ. ಅವ್ರನ್ನೂ ಪಕ್ಕಕ್ಕೆ ಸರಿಸ್ಬಿಟ್ಟಿದ್ರು ಮೊದಲನೇ ಲಿಸ್ಟಲ್ಲಿ, ಬೇರೆ ಹೆಸರುಗಳು ಯಾವ ಬಂದಿತ್ತು. ಲಕ್ಕಿಲಿ ಚಿಂತನೆ ಶುರುವಾಯಿತು. ಇದು ನಾನು ಇದಕ್ಕೆ ಇಂಡಿಪೆಂಡೆಂಟಾಗಿ ನಿಂತಿದ್ದಕ್ಕೆ ಶುರುವಾಯಿತೋ ಇಲ್ಲೋ ನನಗೆ ಗೊತ್ತಿಲ್ಲ, ನಂಗೆ ಸೊಕ್ಕಿಲ್ಲ ಅದು. ಭಾರತೀಯ ಜನತಾ ಪಾರ್ಟಿ ಒಬ್ಬ ಹಿಂದುತ್ವವಾದಿಗೆ ಅವಕಾಶ ಕೊಟ್ಟರು, ಒಂದಿಬ್ಬರು ಮೈನರ್ ಕಮ್ಯುನಿಟಿಗೆ ಅವಕಾಶ ಕೊಟ್ಟರು, ಇದು ನಂಗೆ ಸಮಾಧಾನ.